ಇವತ್ತಿನ ಈ ವಿಡಿಯೋದಲ್ಲಿ ಗರ್ಭಧಾರಣೆಯ ರಕ್ತಸ್ರಾವ ಎಂದರೇನು, ಇಂಪ್ಲಾಂಟೇಶನ್ ರಕ್ತಸ್ರಾವ ಏಕೆ ಸಂಭವಿಸುತ್ತದೆ, ಇದರ ಲಕ್ಷಣಗಳೇನು, ಇಂಪ್ಲಾಂಟೇಶನ್ ರಕ್ತಸ್ರಾವ ಮತ್ತು ಮುಟ್ಟಿನ ನಡುವಿನ ಪ್ರಮುಖ ವ್ಯತ್ಯಾಸಗಳೇನು, ಗರ್ಭಧಾರಣೆ ರಕ್ತಸ್ರಾವದ ಎಷ್ಟು ಸಮಯದ ಬಳಿಕ ಪರೀಕ್ಷೆ ಮಾಡಿಸಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮಹಿಳೆಯರಲ್ಲಿ ಋತುಚಕ್ರದ ವೇಳೆ ರಕ್ತಸ್ರಾವ ಕಂಡುಬರುವುದು. ಆದರೆ ಗರ್ಭ ನಿಂತ ವೇಳೆ ಕೂಡ ಲಘು ಪ್ರಮಾಣದ ರಕ್ತಸ್ರಾವ ಕಂಡುಬರುವುದು. ಇದಕ್ಕೆ ಆತಂಕ ಪಡಬೇಕಾಗಿಲ್ಲ. ಯಾಕೆಂದರೆ ಇದು ಅಪಾಯಕಾರಿ ಅಲ್ಲ ಮತ್ತು ಯಾವುದೇ ಚಿಕಿತ್ಸೆಯೂ ಇದಕ್ಕೆ ಬೇಕಾಗಿಲ್ಲ. ಆದರೆ ರಕ್ತಸ್ರಾವವು ಅಧಿಕವಾಗಿದ್ದರೆ ಆಗ ವೈದ್ಯರನ್ನು ಸಂಪರ್ಕಿಸಿ ಅವರಿಂದ ಸಲಹೆ ಪಡೆಯುವುದು ಸೂಕ್ತ. ಇಂಪ್ಲಾಂಟೇಶನ್ ರಕ್ತಸ್ರಾವ ಎಂದರೇನು? ಗರ್ಭಧಾರಣೆಯ ಸುಮಾರು ಹತ್ತರಿಂದ ಹದಿನಾಲ್ಕು ದಿನಗಳ ನಂತರ ಫಲವತ್ತಾದ ಮೊಟ್ಟೆಯು ಗರ್ಭಾಶಯದ ಒಳಪದರಕ್ಕೆ ಅಂಟಿಕೊಂಡಾಗ ಇಂಪ್ಲಾಂಟೇಶನ್ ರಕ್ತಸ್ರಾವ ಸಂಭವಿಸಬಹುದು. ಮೊಟ್ಟೆಯ ಈ ಚಲನೆಯು ಲಘು ರಕ್ತಸ್ರಾವ ಅಥವಾ ಚುಕ್ಕೆಗಳಿಗೆ ಕಾರಣವಾಗಬಹುದು. ಇದು ಸಂಪೂರ್ಣವಾಗಿ ಸಾಮಾನ್ಯವಾಗಿದೆ ಮತ್ತು ಯಾವುದೇ ರೀತಿಯ ವೈದ್ಯಕೀಯ ಆರೈಕೆಯ ಅಗತ್ಯವಿರುವುದಿಲ್ಲ. ಸಾಮಾನ್ಯವಾಗಿ, ಸುಮಾರು ಮೂರನೇ ಒಂದು ಭಾಗದಷ್ಟು ಗರ್ಭಿಣಿಯರು ಇಂಪ್ಲಾಂಟೇಶನ್ ರಕ್ತಸ್ರಾವವನ್ನು ಅನುಭವಿಸುತ್ತಾರೆ. ಮಹಿಳೆಯ ಮುಟ್ಟಿನ ಅವಧಿಗೆ ಸಮಯಕ್ಕೆ ಹೋಲುತ್ತಿದ್ದರೂ, ಇವೆರಡೂ ವಿಭಿನ್ನವಾಗಿವೆ. ಇಂಪ್ಲಾಂಟೇಶನ್ ರಕ್ತಸ್ರಾವವು ಮುಟ್ಟಿನ ರಕ್ತಸ್ರಾವಕ್ಕಿಂತ ಹಗುರವಾಗಿರುತ್ತದೆ. ಇಂಪ್ಲಾಂಟೇಶನ್ ಪ್ರಕ್ರಿಯೆಯು ಫಲೀಕರಣದೊಂದಿಗೆ ಪ್ರಾರಂಭವಾಗುತ್ತದೆ. ವೀರ್ಯವು ಮೊಟ್ಟೆಯನ್ನು ಫಲವತ್ತಾಗಿಸಿದ ನಂತರ, ಅದನ್ನು ಭ್ರೂಣ ಎಂದು ಕರೆಯಲಾಗುತ್ತದೆ. ಭ್ರೂಣವು ಫಾಲೋಪಿಯನ್ ಟ್ಯೂಬ್ ಮೂಲಕ ಗರ್ಭಾಶಯದ ಕಡೆಗೆ ಚಲಿಸುತ್ತದೆ. ಈ ಸಮಯದಲ್ಲಿ, ಭ್ರೂಣವು ಗುಣಿಸಿ ಬ್ಲಾಸ್ಟೋಸಿಸ್ಟ್ ಆಗುತ್ತದೆ, ಇದು ಹಲವಾರು ಜೀವಕೋಶಗಳು ಒಟ್ಟಿಗೆ ಸೇರಿಕೊಂಡಿರುತ್ತವೆ. ಬ್ಲಾಸ್ಟೋಸಿಸ್ಟ್ ಗರ್ಭಾಶಯವನ್ನು ತಲುಪಿದ ನಂತರ, ಅದು ಗರ್ಭಾಶಯದ ಗೋಡೆಗೆ ಅಂಟಿಕೊಳ್ಳಲು ಉತ್ತಮ ಸ್ಥಳವನ್ನು ಹುಡುಕುತ್ತದೆ. ಗರ್ಭಾಶಯದೊಂದಿಗಿನ ಈ ಬಾಂಧವ್ಯವನ್ನು ಇಂಪ್ಲಾಂಟೇಶನ್ ಎಂದು ಕರೆಯಲಾಗುತ್ತದೆ. ಇಂಪ್ಲಾಂಟೇಶನ್ ಪೂರ್ಣಗೊಂಡ ನಂತರ, ಭ್ರೂಣವು ನವಜಾತ ಶಿಶುವಾಗಲು ತನ್ನ ಒಂಬತ್ತು ತಿಂಗಳ ಪ್ರಯಾಣವನ್ನು ಪ್ರಾರಂಭಿಸುತ್ತದೆ. ಇಂಪ್ಲಾಂಟೇಶನ್ ರಕ್ತಸ್ರಾವ ಏಕೆ ಸಂಭವಿಸುತ್ತದೆ? ಅಂಡೋತ್ಪತ್ತಿ ನಂತರ ಮಹಿಳೆ ನಿಯಮಿತ ಮುಟ್ಟಿನ ಕೆಲವು ದಿನಗಳ ಮೊದಲು ಇಂಪ್ಲಾಂಟೇಶನ್ ಸಾಮಾನ್ಯವಾಗಿ ಸಂಭವಿಸುತ್ತದೆ. ಇಂಪ್ಲಾಂಟೇಶನ್ ನಡೆಯುವಾಗ, ಭ್ರೂಣವು ಗರ್ಭಾಶಯದ ಗೋಡೆಗೆ ಅಂಟಿಕೊಳ್ಳುವುದರಿಂದ ಆ ಪ್ರದೇಶದಲ್ಲಿನ ಕೆಲವು ರಕ್ತನಾಳಗಳು ಒಡೆಯಬಹುದು, ಇದರಿಂದಾಗಿ ಸ್ವಲ್ಪ ರಕ್ತಸ್ರಾವ ಸಂಭವಿಸುತ್ತದೆ. ಇಂಪ್ಲಾಂಟೇಶನ್ ರಕ್ತಸ್ರಾವದ ಲಕ್ಷಣಗಳು. ಇಂಪ್ಲಾಂಟೇಶನ್ ರಕ್ತಸ್ರಾವವನ್ನು ಗರ್ಭಧಾರಣೆಯ ಆರಂಭಿಕ ಲಕ್ಷಣಗಳಲ್ಲಿ ಒಂದು ಎಂದು ಪರಿಗಣಿಸಲಾಗುತ್ತದೆ. ಇಂಪ್ಲಾಂಟೇಶನ್ ರಕ್ತಸ್ರಾವವು ಅವರ ಮುಂದಿನ ಮುಟ್ಟಿನ ಸಮಯದ ಬಳಿ ಸಂಭವಿಸುವುದರಿಂದ, ಅನೇಕ ಮಹಿಳೆಯರು ಇದು ಸಂಭವನೀಯ ಗರ್ಭಧಾರಣೆಯೋ ಅಥವಾ ಮುಟ್ಟೋ ಎಂದು ಗೊಂದಲಕ್ಕೊಳಗಾಗುತ್ತಾರೆ. ಇಂಪ್ಲಾಂಟೇಶನ್ ರಕ್ತಸ್ರಾವದ ಲಕ್ಷಣಗಳು ಯಾವುವು ಎಂದು ನೋಡೋಣ. ಒಂದು. ಲಘು ಸೆಳೆತ. ಮುಟ್ಟಿನ ಸೆಳೆತದಂತೆಯೇ ಹೊಟ್ಟೆಯ ಕೆಳಭಾಗದಲ್ಲಿ ಸೌಮ್ಯವಾದ ಸೆಳೆತ. ಎರಡು. ಕೆಳ ಬೆನ್ನು ನೋವು ಮತ್ತು ತಲೆನೋವು. ಆರಂಭಿಕ ಗರ್ಭಧಾರಣೆಯ ಅಸ್ವಸ್ಥತೆಯಿಂದಾಗಿ ಕೆಲವು ಮಹಿಳೆಯರು ತಲೆನೋವು ಮತ್ತು ಕೆಳ ಬೆನ್ನುನೋವು ಅನುಭವಿಸಬಹುದು.
ಮೂರು. ಸ್ತನ ಮೃದುತ್ವ. ಗರ್ಭಾವಸ್ಥೆಯೊಂದಿಗೆ ಸಂಬಂಧಿಸಿದ ಹಾರ್ಮೋನುಗಳ ಬದಲಾವಣೆಗಳು ಸ್ತನ ಮೃದುತ್ವ ಅಥವಾ ಸೂಕ್ಷ್ಮತೆಯನ್ನು ಹೆಚ್ಚಿಸಲು ಕಾರಣವಾಗಬಹುದು. ನಾಲ್ಕು. ವಾಕರಿಕೆ. ಸ್ವಲ್ಪ ಅಸ್ತವ್ಯಸ್ತತೆ ಅಥವಾ ವಾಕರಿಕೆ ಭಾವನೆ. ಐದು. ದಣಿದ ಭಾವನೆ. ಆಯಾಸವು ಸಾಮಾನ್ಯ ಆರಂಭಿಕ ಗರ್ಭಧಾರಣೆಯ ಲಕ್ಷಣವಾಗಿದೆ, ಏಕೆಂದರೆ ನಿಮ್ಮ ದೇಹವು ಬೆಳವಣಿಗೆಯಾಗುತ್ತಿರುವ ಗರ್ಭಧಾರಣೆಯನ್ನು ಬೆಂಬಲಿಸಲು ಶ್ರಮಿಸುತ್ತದೆ. ಆರು. ಮೂಡ್ ಸ್ವಿಂಗ್ಸ್, ಮನಸ್ಥಿತಿ ಅಥವಾ ಕಿರಿಕಿರಿಯಲ್ಲಿನ ಬದಲಾವಣೆಗಳು. ಏಳು. ಹೆಚ್ಚಿದ ಮೂತ್ರ ವಿಸರ್ಜನೆ. ಸಾಮಾನ್ಯಕ್ಕಿಂತ ಹೆಚ್ಚಾಗಿ ಮೂತ್ರ ವಿಸರ್ಜನೆ ಮಾಡಬೇಕಾಗುತ್ತದೆ. ಇಂಪ್ಲಾಂಟೇಶನ್ ರಕ್ತಸ್ರಾವ ಮತ್ತು ಮುಟ್ಟಿನ ನಡುವಿನ ಪ್ರಮುಖ ವ್ಯತ್ಯಾಸಗಳೇನು? ಒಂದು. ಕೆಲವು ಮಹಿಳೆಯರು ಮುಟ್ಟಿನ ಸಮಯದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಅನುಭವಿಸುತ್ತಾರೆ, ಆದರೆ ಇನ್ನು ಕೆಲವರಿಗೆ ಹೆಚ್ಚು ಕಾಣಿಸುವುದಿಲ್ಲ. ಆದರೆ ಇಂಪ್ಲಾಂಟೇಶನ್ ರಕ್ತಸ್ರಾವದ ಸಮಯದಲ್ಲಿ ಯಾವುದೇ ರಕ್ತ ಹೆಪ್ಪುಗಟ್ಟುವಿಕೆ ಇರುವುದಿಲ್ಲ. ಎರಡು. ಋತುಚಕ್ರದ ಸಮಯದಲ್ಲಿ ರಕ್ತಸ್ರಾವದ ಪ್ರಮಾಣ ಅಧಿಕವಾಗಿರುತ್ತದೆ. ಆದರೆ ಇಂಪ್ಲಾಂಟೇಶನ್ ರಕ್ತಸ್ರಾವವು ಸಾಮಾನ್ಯವಾಗಿ ಪೂರ್ಣ ಹರಿವಿನ ಬದಲು ಸ್ಪಾಟಿಂಗ್ ಅಥವಾ ಬೆಳಕಿನ ಹರಿವಿನಾಗಿರುತ್ತದೆ. ಸಾಮಾನ್ಯವಾಗಿ ಇಂಪ್ಲಾಂಟೇಶನ್ ರಕ್ತಸ್ರಾವವು ಒರೆಸಿದಾಗ ಮಾತ್ರ ಸ್ವಲ್ಪ ಗುಲಾಬಿ ಅಥವಾ ಕಂದು ಬಣ್ಣದ ವಿಸರ್ಜನೆಯಾಗುತ್ತದೆ. ಮೂರು. ಮುಟ್ಟಿನ ರಕ್ತಸ್ರಾವವು ಹಲವಾರು ದಿನಗಳವರೆಗೆ ಇರುತ್ತದೆ. ಆದರೆ ಇಂಪ್ಲಾಂಟೇಶನ್ ರಕ್ತಸ್ರಾವವು ಕೇವಲ ಒಂದು ದಿನ ಅಥವಾ ಎರಡು ದಿನಗಳವರೆಗೆ ಇರುತ್ತದೆ. ನಾಲ್ಕು. ಮುಟ್ಟಿನ ಸೆಳೆತವು ತೀವ್ರವಾಗಿರುತ್ತದೆ. ಇಂಪ್ಲಾಂಟೇಶನ್ ರಕ್ತಸ್ರಾವದ ಸಮಯದಲ್ಲಿ ಸೌಮ್ಯವಾದ ಸೆಳೆತವನ್ನು ಅನುಭವಿಸಬಹುದು. ಗರ್ಭಧಾರಣೆ ರಕ್ತಸ್ರಾವದ ಎಷ್ಟು ಸಮಯದ ಬಳಿಕ ಪರೀಕ್ಷೆ ಮಾಡಿಸಬಹುದು? ಇತ್ತೀಚಿನ ದಿನಗಳಲ್ಲಿ ಮನೆಯಲ್ಲೇ ಗರ್ಭಧಾರಣೆ ಮಾಡುವ ಸಾಧನಗಳು ಲಭ್ಯವಿದೆ. ಇದನ್ನು ಬಳಸಿಕೊಂಡು ಪರೀಕ್ಷೆ ಮಾಡಬಹುದು. ಮೂತ್ರದಲ್ಲಿನ ಹಾರ್ಮೋನ್ ಎಚ್ಸಿಜಿ ಅಧಿಕವಾಗಿ ಕಂಡುಬರುವುದು. ಗರ್ಭಕೋಶದ ಗೋಡೆಯಲ್ಲಿ ಭ್ರೂಣವು ಅಳವಡಿಕೆ ಆದ ಬಳಿಕ ಎಚ್ಸಿಜಿ ಮಟ್ಟವು ಏರಿಕೆ ಆಗುವುದು. ಗರ್ಭಧಾರಣೆಯ ರಕ್ತಸ್ರಾವು ಕಂಡುಬಂದ ಮೂರರಿಂದ ಆರು ದಿನ ಬಿಟ್ಟು ಪರೀಕ್ಷೆ ಮಾಡಿಸಿದರೆ ಒಳ್ಳೆಯದು. ಬೇಗ ಪರೀಕ್ಷೆ ಮಾಡಿದರೆ ಆಗ ಫಲಿತಾಂಶವು ಸರಿಯಾಗಿ ಸಿಗದೇ ಇರಬಹುದು.